Kiccha Dacchu ಅಭಿಮಾನಿಗಳಿಗೆ ಇಲ್ಲಿದೆ ಗುಡ್ ನ್ಯೂಸ್. Kaatera ಸಿನಿಮಾ ನೋಡಲಿದ್ದಾರಂತೆ ಬಾದ್ಶಾ ಸುದೀಪ್. ಹೊಸ ವರ್ಷಕ್ಕೂ ಮುನ್ನ ದರ್ಶನ್ ಮತ್ತು ತರುಣ್ ಸುಧೀರ್ ಕಾಂಬಿನೇಷನ್ನ Kaatera ಸಿನಿಮಾಕ್ಕೆ ಕನ್ನಡಿಗರು ಭರ್ಜರಿ ಸ್ವಾಗತ ನೀಡಿದ್ದು, ರಿಲೀಸ್ ಆದ ಕೇವಲ ಏಳೇ ದಿನಕ್ಕೆ ದಾಖಲೆಯ ಗಳಿಕೆ ಕಂಡಿದೆ. Kaatera ಏಳನೇ ದಿನ ಒಂಬತ್ತು ಪಾಯಿಂಟ್ ಐದು ಎರಡು ಕೋಟಿ ರೂಪಾಯಿ ಗಳಿಕೆ ಮಾಡಿದ್ದು, ಮೊದಲ ವಾರವೇ ಸಿನಿಮಾ ನೂರ ನಾಲ್ಕು ಪಾಯಿಂಟ್ ಐದು ಎಂಟು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿರುವುದಾಗಿ ಹೇಳಲಾಗ್ತಿದೆ. ಕನ್ನಡದಲ್ಲಿ ಮಾತ್ರ ಬಿಡುಗಡೆಯಾಗಿದ್ದ Kaatera ಚಿತ್ರ ಮುಂದಿನ ದಿನಗಳಲ್ಲಿ ಬೇರೆ ಭಾಷೆಗಳಲ್ಲಿಯೂ ತೆರೆಗೆ ಅಪ್ಪಳಿಸಲಿದೆ. ಇದರ ಬೆನ್ನಲ್ಲೇ ಕನ್ನಡದ ಸ್ಟಾರ್ ನಟರ ಫ್ಯಾನ್ಸ್ ಬಯಸುತ್ತಿದ್ದ ಗುಡ್ ನ್ಯೂಸ್ ಹೊರಬಿದ್ದಿದೆ. ಚಂದನವನದಲ್ಲಿ ಒಳ್ಳೆ ಗೆಳೆಯರಾಗಿದ್ದ ನಟ ದರ್ಶನ್ ಮತ್ತು ಕಿಚ್ಚ ಸುದೀಪ್ ನಡುವೆ ಕೆಲ ವರ್ಷಗಳಿಂದ ಭಿನ್ನಾಭಿಪ್ರಾಯವಿದೆ ಎನ್ನಲಾಗ್ತಿತ್ತು. ಇಬ್ಬರನ್ನೂ ಒಂದು ಮಾಡಲು ಹಲವು ಮಂದಿ ಪ್ರಯತ್ನ ಪಟ್ಟಿದ್ದಾರೆ. ಇದಕ್ಕೆ ಇತ್ತೀಚೆಗೆ ನಡೆದ ಸಂಸದೆ ಸುಮಲತಾ ಅಂಬರೀಶ್ ಹುಟ್ಟುಹಬ್ಬದ ಕಾರ್ಯಕ್ರಮ ಕೂಡ ಒಂದಾಗಿದ್ದು, ಹಲವು ವರ್ಷಗಳ ನಂತರ ಇಬ್ಬರು ಒಂದೇ ಕಾರ್ಯಕ್ರಮದ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ರು. ಇದು ಚಿತ್ರರಂಗ ಮತ್ತು ಫ್ಯಾನ್ಸ್ಗೆ ಹೊಸ ಭರವಸೆ ನೀಡಿತ್ತು. ಇದರ ಬೆನ್ನಲ್ಲೇ ನಟ ಕಿಚ್ಚ ಸುದೀಪ್ ದರ್ಶನ್ರ Kaatera ಸಿನಿಮಾ ನೋಡಲಿದ್ದಾರೆ ಎಂಬ ಮಾಹಿತಿ ಸಿಕ್ಕಿದೆ. ಮೊನ್ನೆಯಷ್ಟೇ Kaatera ಚಿತ್ರದ ಸೆಲೆಬ್ರಿಟಿ ಶೋ ಆಯೋಜನೆ ಮಾಡಲಾಗಿದ್ದು, ಅಲ್ಲಿ ಚಿತ್ರರಂಗದ ಹಲವು ಕಲಾವಿದರು ಬಂದು ಕಾಟೇರನ ಅಬ್ಬರ ಕಣ್ತುಂಬಿಕೊಂಡಿದ್ರು. ಆದ್ರೆ ಸುದೀಪ್ ಬಂದಿರಲಿಲ್ಲ. ಸದ್ಯ ಮ್ಯಾಕ್ಸ್ ಸಿನಿಮಾದ ಚಿತ್ರೀಕರಣ ಒಂದೆರಡು ದಿನಗಳ ಹಿಂದಷ್ಟೇ ಮತ್ತೆ ಆರಂಭವಾಗಿದ್ರಿಂದ ನಟ ಕಿಚ್ಚ ಸುದೀಪ್ ತಮಿಳುನಾಡಿನ ಮಹಾಬಲಿಪುರಂನಲ್ಲಿ ಚಿತ್ರದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಹೀಗಾಗಿ Kaatera ಸೆಲೆಬ್ರಿಟಿ ಶೋಗೆ ಬರಲು ಆಗ್ಲಿಲ್ಲ. ಸಮಯ ಬಿಡುವಾದ ತಕ್ಷಣ Kaatera ನೋಡೋದಾಗಿ ತಿಳಿಸಿದ್ದಾರಂತೆ. Kaatera ನಿರ್ದೇಶಕ ತರುಣ್ ಸುಧೀರ್, Kaatera ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಖುದ್ದು ಕಿಚ್ಚ ಸುದೀಪ್ ಅವರಿಗೆ ಕರೆ ಮಾಡಿ ಸೆಲೆಬ್ರಿಟಿ ಶೋಗೆ ಕರೆದಿದ್ರು. ಆದ್ರೆ ಶೂಟಿಂಗ್ ಇರುವ ಕಾರಣ ಅವರು ಬಂದಿಲ್ಲ. ಈ ವಾರದಲ್ಲಿ ಆದಷ್ಟು ಬೇಗ Kaatera ನೋಡೋದಾಗಿ ಹೇಳಿದ್ದಾರೆ. ಅವರು ಬಂದ ತಕ್ಷಣ ತಿಳಿಸುವಂತೆ ರಾಕ್ಲೈನ್ ವೆಂಕಟೇಶ್ ಅವರು ಹೇಳಿದ್ದಾರೆ ಅಂತ ಸಂದರ್ಶನದಲ್ಲಿ ಮಾಹಿತಿ ನೀಡಿದ್ದಾರೆ. ಒಟ್ನಲ್ಲಿ ಕಾಟೇರದಿಂದ ಆದರೂ ಕಿಚ್ಚ ದಚ್ಚು ಒಂದಾಗ್ತಾರಾ ಅಂತ ಅಭಿಮಾನಿಗಳು ಕಾಯ್ತಿದ್ದಾರೆ. ಇತ್ತ ನಮ್ಮ ನೆಲದ ಚಿತ್ರ ಅದು ಆಪ್ತ ಗೆಳೆಯನ ಸಿನಿಮಾವನ್ನ ಸುದೀಪ್ ಕಣ್ತುಂಬಿಕೊಳ್ತಾರಾ ಅಂತ ಕಾದು ನೋಡ್ಬೇಕಿದೆ. Prashanth Satti, entertainment bureau, Janashakti news, Bengaluru.
ಅವ್ವ, ತೆಪ್ಪಾಕಿದ್ರೆ ಕ್ಷಮಿಸ್ಬಿಡವ.